ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ವೀಕೆಂಡು ಬಂತು, ಇಷ್ಟು ಉದ್ದ ಲಿಸ್ಟ್ ಆಫ್ ಕೆಲಸಗಳು ಇಟ್ಕೊಂಡ್ಬಿಟ್ಟಿರ್ತೀವಿ ನಾವೆಲ್ಲ. ಹಾಗೆ ಅಲ್ವಾ? ಈಗ ಚಪ್ಪಲಿ ಕಟ್ಟಾಯ್ತಾ, ಹೇ ಸಂಡೇ ಹೋಗ್ಬಿಟ್ಟು ಹೊಸ ಚಪ್ಪಲಿ ತೊಗೊಂಡ್ರೆ ಆಯಿತು ಬಿಡು ಅಂತ. ಬಟ್ಟೆ ಬೇಕಾ, ಹೇ ಸಂಡೇ ಹೋಗ್ಬಿಟ್ಟು ಶಾಪಿಂಗ್ ಮಾಡೋಣ ಅಂತ ಅನ್ಕೊಂತೀವಿ. ತರಕಾರಿ ಖಾಲಿ ಆಯ್ತಾ, ಹೇ ಇವತ್ತೊಂದು ದಾಲ್ ಮಾಡಿಬಿಡೋಣ, ಹೆಂಗೂ ವೀಕೆಂಡ್ ಬಂತಲ್ಲ, ಸಂಡೇ ಹೋಗ್ಬಿಟ್ಟು ವಾರಕ್ಕಿಡೀ ಬೇಕಾದಷ್ಟು ತರಕಾರಿ ತಂದರೆ ಆಯಿತು ಅಂತ. ಎಲ್ಲ ಕೆಲಸ ನಾವು ಸಂಡೇಗೆ ಹಿಡ್ಕೊಂಡ್ಬಿಡ್ತೀವಿ. ಆಮೇಲೆ ಸಂಡೇ ಹೋಗೋದೇ ಗೊತ್ತಾಗಲ್ಲ, ವೀಕೆಂಡ್ ಎಷ್ಟು ಬೇಗ ಹೋಗ್ಬಿಡ್ತು ಅಲ್ವಾ ಅಂತ ಬೇಜಾರು ಮಾಡ್ಕೋತೀವಿ. ಯಾರ್ದಿಲ್ಲಿ ಮಿಸ್ಟೇಕು? ನಮ್ಮದೇ ಮಿಸ್ಟೇಕು. ಟೈಮ್ ಇರಲ್ಲ, ಎಲ್ಲ ಟೈಮ್ ಸಿಗೋದು ಸಂಡೇ. ಆದರೂ ಸಂಡೇನೂ ಆಮೇಲೆ ಟೈಮ್ ಇರಲ್ಲ. <laughs> ಹೆಂಗಿದೆ ಕತೆ ನೋಡಿ. ಈ ಕತೆ ಒಳಗಡೆ ಒಂದು ಕತೆ ಇದೆ. ಈಗ ನಾವು ಶಾಪಿಂಗ್ ಎಲ್ಲ ಹೋದಾಗ ನಾವು ಪ್ರೈಸ್ ಟ್ಯಾಗ್ ನೋಡ್ತೀವಲ್ವಾ, 599, 699, 799 ಅಂತೆಲ್ಲ ಇರುತ್ತೆ. ಯಾವತ್ತೂ ಅದು ಹೋಲ್ ನಂಬರ್ ಇರಲ್ಲ, ಲೈಕ್ 800, 900 ಆ ಥರ ಯಾವತ್ತೂ ಫುಲ್ ನಂಬರೇ ಇರಲ್ಲ. ಇದ್ರ ಹಿಂದೆನೂ ಒಂದು ಕತೆ ಇದೆ, ಅದು ನಿಮಗೆ ಗೊತ್ತಾ? ಹಿಂಗೆ ನಮ್ಮದು ಡೈಲಿ ಡೈಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ವಿಷಯದಲ್ಲೂ ಒಂದು ದೊಡ್ಡ ಕತೆ ಅಡಗಿರುತ್ತೆ. ಆದರೆ ನಾವು ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಇವತ್ತು ಅಂಥದ್ದೇ ಒಂದು ಕತೆ ತಗೊಂಡು ನಾನು ಬಂದಿದ್ದೀನಿ. ಇದು ಇದೇ ಪ್ರೈಸ್ ಟ್ಯಾಗ್ ಕತೆ. ಓಕೆ, ಶುರು ಮಾಡೋಣ ಹಾಗಾದ್ರೆ. 1870sಗೆ ಹೋಗೋಣ. 1870ಸಲ್ಲಿ ಚಿಕಾಗೋದಲ್ಲಿ ಮೆಲ್ವಿಲ್ಲೆ ಇ ಸ್ಟೋನ್ ಅಂತ ಒಬ್ಬರು ನ್ಯೂಸ್ ಪೇಪರ್ ಪಬ್ಲಿಷರ್ ಇದ್ದರು. ಅವರು ನ್ಯೂಸ್ ಪೇಪರ್ ಪಬ್ಲಿಷಿಂಗ್ ಜೊತೆ ಅವ್ರದ್ದೇ ಒಂದು ಸ್ಟೋರ್ ಇತ್ತು. ಆ ಸ್ಟೋರಲ್ಲಿ ಅವರು ನ್ಯೂಸ್ ಪೇಪರ್ ಮಾರ್ತಾ ಇದ್ರು. ಇವ್ರದ್ದೇನು ವಿಶೇಷತೆಪ್ಪ ಅಂದರೆ, ಅವ್ರದ್ದು ಪ್ರತಿ ನ್ಯೂಸ್ ಪೇಪರ್ದು ಕಾಸ್ಟು 99 ಸೆಂಟ್ಸ್ ಇತ್ತು. ಯಾಕೆ 99 ಸೆಂಟ್ಸ್ ಅಂದರೆ, ಅವ್ರ ಶಾಪಲ್ಲಿ ಏನಾಗ್ತಿತ್ತು ಅಂದರೆ, ಅವ್ರ ಅಂಡರ್ ಎಲ್ಲ ಕೆಲಸ ಮಾಡೋರು ಇರ್ತಾರಲ್ಲ, ಅವರೆಲ್ಲ ಬರೀ ಲೂಟಿ ಮಾಡ್ತಾಯಿದ್ರು ದುಡ್ಡನ್ನು. ಅದಕ್ಕೆ ಇವ್ರು ಏನು ಮಾಡಿಬಿಟ್ರು ಅಂದರೆ, ಪೇಪರ್ ಕಾಸ್ಟ್ 99 ಸೆಂಟ್ಸ್ ಇಟ್ಟರು. ಏನಕ್ಕೆ ಹಿಂಗೆ ಅಂದರೆ, ಆವಾಗ ಚೇಂಜ್ ಕೊಡಬೇಕಾಗತ್ತಲ್ವಾ. ಈಗ ತಗೊಳ್ಳೋರು ಐದರ್ ಚೇಂಜ್ ತೊಗೊಂಬರ್ಬೇಕು, ಇಲ್ಲಾರೆ ಚೇಂಜ್ ಕೊಡಬೇಕು. ಸೊ ಏನಾಗ್ತಾ ಇತ್ತು ಅಂದರೆ, ಇವರು ರೆಕಾರ್ಡ್ಸ್ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಾಗ್ತಾ ಇತ್ತು. ಎಲ್ಲಿಂದ ಬಂತು, ಎಲ್ಲಿಂದ ಹೋಯಿತು, ಎಲ್ಲ ಪಕ್ಕ ರೆಕಾರ್ಡ್ ಸಿಗ್ತಾ ಇತ್ತು. ಅದಕ್ಕೆ ಅವರು ಈ ಥರ ಚೇಂಜ್ ಲೆಕ್ಕದಲ್ಲಿ 99 ಸೆಂಟ್ಸ್ಗೆ ಮಾರ್ತಾಯಿದ್ರು. ಸೂಪರ್ ಐಡಿಯಾ ಅಲ್ವಾ? ಈ ಐಡಿಯಾದಿಂದ ಎಷ್ಟೊಂದು ಕಡೆ ಕಳ್ತನನೇ ಆಗ್ತಾ ಇರಲಿಲ್ಲ. ಈ ಥರ ಎಲ್ಲ ಕಡೆ ಲೆಕ್ಕ ಕರೆಕ್ಟಾಗಿರಬೇಕು, ರೆಕಾರ್ಡ್ಸ್ ಕರೆಕ್ಟಾಗಿರಬೇಕು, ಆಮೇಲೆ ಸಿಕ್ಕಾಕೊಂಡ್ರೆ ಕಷ್ಟ ಅಂತ ಜನ ತುಂಬ ಜಾಗೃತರಾಗಿರ್ತಾಯಿದ್ರು. ಇದೇ ಒಂದು ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಎಷ್ಟೊಂದು ಜನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಎಲ್ಲ ಆಯಿತು. ಆಮೇಲೆ ಈ ಥರ ಒಂದು ಪ್ರೈಸಿಂಗ್ಗೆ ಒಂದು ಹೆಸರು ಬಂತು. ಏನು ಹೆಸರು ಗೊತ್ತಾ? ಚಾರ್ಮ್ ಪ್ರೈಸಿಂಗ್ ಅಥವಾ ಸೈಕಾಲಜಿಕಲ್ ಪ್ರೈಸಿಂಗ್. ಸೈಕಾಲಜಿಕಲ್ ಪ್ರೈಸಿಂಗ್ ಅಂತ ಯಾಕೆ ಬಂತು? ಯಾಕೆ ಅಂದರೆ, ಈಗ ನೀವೇ ನೋಡಿ, ಒಂದು ಬಟ್ಟೆ ಇರುತ್ತೆ, ಅದಕ್ಕೆ 699 ಪ್ರೈಸ್ ಇರುತ್ತೆ. ಹ್ಯೂಮನ್ ಸೈಕಾಲಜಿ ಪ್ರಕಾರ ಏನಾಗುತ್ತೆ ಅಂದರೆ, ನಾವು ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ ಓದೋದು 699 ಅಂತ ಓದ್ತೀವಿ. ಸೊ ನಮ್ಮ ಮೈಂಡಲ್ಲಿ ಏನು ರಿಜಿಸ್ಟರ್ ಆಗುತ್ತೆ, ಹೇ ಬರೀ 600 ಚಿಲ್ಲರೆ ಅಷ್ಟೇನಾ, ತೊಗೊಂಬಿಡೋಣಪ್ಪ ಅಂತ ಅಂದ್ಕೊತೀವಿ. ಆದರೆ ಅದಕ್ಕೆ ಒಂದು ಸೇರಿಸಿದ್ರೆ 700 ಆಗುತ್ತೆ ಅನ್ನೋದು ನಮ್ಮ ತಲೆಗೆ ಬರಲ್ಲ. ಇದೇ ನೋಡಿ ಸೈಕಾಲಜಿ. ಇದನ್ನ ಹಿಡ್ಕೊಂಡೇನೆ ಎಲ್ಲ ಕಡೆನೂ ಈಗ 699, 799 ಅಂತ ಮಾಡ್ತಾರೆ. ಆವಾಗ ಮಿಡಲ್ ಕ್ಲಾಸ್ನ ಅಟ್ರಾಕ್ಟ್ ಮಾಡೋದು ಈಸಿ ಆಯಿತು. ಜನ ಬೇಗ ಓ ಚೀಪಾಗಿದೆ ಅಂತ ಅನ್ಕೊಳ್ಳೋ ಅಷ್ಟು ಕನ್ವಿನ್ಸ್ ಆಗಿಬಿಟ್ಟಕ್ಕೆ ಸ್ಟಾರ್ಟ್ ಆದರು. ಎಲ್ಲ ಪ್ರೈಸ್ ಟ್ಯಾಗೆ ಮಾಡ್ತಾ ಇರುವಾಗ ಜನರಿಗೆ ಬಾರ್ಗೇನಿಂಗು ಅದೆಲ್ಲ ಮಾಡೋದು ತುಂಬ ಈಸಿನೇ ಆಗೋಯ್ತು. ಹೇ ಮೇಡಮ್ 699 ಕೊಡ್ತಾ ಇದ್ದೀನಿ ಮೇಡಮ್, ಇನ್ನೇನು 600 ಚಿಲ್ಲರೆ ತೊಗೊಬಿಡಿ ಅಂತ ಹೇಳ್ತಾ ಇದ್ರು. ಸೊ ಹೀಗೆ ಇದು ರೂಢಿಸ್ಕೊಂಡು ಬಂತು. ಇದು US ಅಲ್ಲಿ ಸಿಕ್ಕಾಪಟ್ಟೆ ಪಾಪ್ಯುಲಾರಿಟಿ ತಗೊಳ್ತು. ಇಂಡಿಯಾದಲ್ಲಿ ಯಾವಾಗ ಶುರು ಆಯಿತು? 1970s ಅಲ್ಲಿ ಶುರುವಾಯಿತು. ಯಾರು ಇದ್ರ ಬ್ರ್ಯಾಂಡ್ ಅಂಬಾಸಿಡರು ಅಂದರೆ, ಹಾಗೇನಿಲ್ಲ, ಚಿಕ್ಕ ಪುಟ್ಟ ಫಾರ್ಮ್ಸು ಯೂಸ್ ಮಾಡ್ತಾ ಇದ್ರು. ಆದರೆ ಓವರ್ ಆಲ್ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರೋದು ಯಾವ ಬ್ರ್ಯಾಂಡು ಅಂದರೆ ಬಾಟಾ. ಯಾವ ಲೆವೆಲ್ಗೆ ಅಂದರೆ, ನಮ್ಮ ತಾತ ಅಜ್ಜಿಗಳೆಲ್ಲ ನಾರ್ಮಲ್ ಆಗಿ ಬೇರೆ ಕಡೆ ಎಲ್ಲರೂ 699, 799 ಬೋರ್ಡ್ ನೋಡಿದ್ರೆ, ಹೇ ಇದು ನೋಡೆ ಬಾಟಾ ಥರ ರೇಟ್ ಆಗ್ತಾ ಇದ್ದಾರೆ ಇವರು ಅಂತ. ಅಂದರೆ ಆ್ಯಕ್ಚುಲಿ ಇದು ಸೈಕಲಾಜಿಕಲ್ ಪ್ರೈಸಿಂಗ್ ಆದರೂ ಕೂಡ ಇಂಡಿಯಾದಲ್ಲಿ ಅದಕ್ಕೆ ಹೆಸರು ಬಂದಿದ್ದು ಬಾಟಾ ಪ್ರೈಸು ಅಂತ. ಯಾಕಂದರೆ ಬಾಟಾದವ್ರು ಮಾತ್ರ ಇನಿಷಿಯಲಿ ಅಷ್ಟೊಂದು ಆ ಥರ ಅದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು. 1970s ಅಂದರೆ ನಿಮ್ಗೆ ಗೊತ್ತಲ್ಲ, ಅವಾಗ ಪೈಸೆ ಪೈಸೆನೂ ಲೆಕ್ಕ ಇತ್ತು. ಅವಾಗೆಲ್ಲ ಅವ್ರು ಹೆಂಗೆ ಇಡ್ತಾ ಇದ್ರು ಅಂದರೆ 499.95 ಪೈಸೆ ಈ ಥರ ಇಡ್ತಾ ಇದ್ರಂತೆ. ಆಮೇಲೆ ಇವಾಗ ಅದನ್ನು 499, 599 ಮಾಡಿಬಿಟ್ಟಿದ್ದಾರೆ. ಹೀಗೆ ಕತೆ ಬಾಟಾಯಿಂದ ಶುರುವಾಗಿ ಇವಾಗ ಇಲ್ಲಿ ಎಲ್ಲ ಕಡೆನೂ ಅದೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಓಕೆ, ಶಾಪಿಂಗ್ ಮಾಡೋಕ್ಕೆ ಹೋಗಿ ಇವತ್ತು ನಾನು ಕತೆ ಹೇಳ್ಬಿಟ್ಟಿದ್ದೀನಿ. ಇನ್ನೇನಾದ್ರು ಅಂಗಡಿಗೆ ಹೋಗ್ಬಿಟ್ಟು 699 ಅಂತ ಓದುವಾಗ ಮೈಂಡಲ್ಲಿ 700 ಅಂತಲೇ ಓದಿ, ಆಮೇಲೆ 700 ರೂಪಾಯಿ ಕೊಟ್ಟಿದ್ದನ್ನು ತಗೋಬೇಕಾ ಅಂತ ಒಂದ್ಸತಿ ಯೋಚನೆ ಮಾಡಿ ಒಂದ್ಸತಿ ಸುಬ್ಬಕ್ಕಂಗೆ ಜೈ ಅಂತ ಹೇಳ್ಬಿಡಿ ಆಯ್ತಾ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಬಾಯ್.